ಎಲ್ಲರಿಗೂ ನಮಸ್ಕಾರ ವೀಕ್ಷಕರ. ಎರಡು ಸಾವಿರದ ಇಪ್ಪತ್ತೈದರ ಬಸವನಗುಡಿ ಕಡಲೆಕಾಯಿ ಪರಿಷೆ ಶುರುವಾಗಿದೆ. ಮೊದಲ ಬಾರಿಗೆ ಈ ಸಲ ಎರಡು ದಿನದಿಂದ ಐದು ದಿನಗಳವರೆಗೆ ವಿಸ್ತಾರ ಮಾಡಿದ್ದಾರೆ. ಇಷ್ಟು ವರ್ಷಗಳ ಕಾಲ ಬರೀ ಎರಡು ದಿನ ಮಾತ್ರ ನಡೀತಿತ್ತು, ಅಂದರೆ ಸೋಮವಾರ ಮಂಗಳವಾರ ಮಾತ್ರ ನಡೀತಿತ್ತು. ಆದರೆ ಈ ಸಲ ಹದಿನೇಳನೇ ತಾರೀಕು ಸೋಮವಾರದಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ನಡೆಯುತ್ತೆ. ಒಟ್ಟು ಐದು ದಿನಗಳ ಕಾಲ ನಡೆಯುತ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕಡೆ ಕಾರ್ತಿಕ್ ಮಾಸದಲ್ಲಿ ಬಸವನಗುಡಿಯ ಬಸವಣ್ಣನ ದೇವಾಲಯದಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ನವೆಂಬರ್ ಹದಿನೇಳನೇ ತಾರೀಕು ಶುರುವಾಗಿ ಇಪ್ಪತ್ತೊಂದಕ್ಕೆ ಮುಗಿಯುತ್ತೆ. ಸೋಮವಾರ ಬೆಳಿಗ್ಗೆ ನವೆಂಬರ್ ಹದಿನೇಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ನಡೆಯಲಿದೆ. ಪರಿಷೆಯ ಉದ್ಘಾಟನೆ ನಡೆಯುತ್ತೆ. ಈ ಸಲ ಅಂತೂ ಗೌರ್ಮೆಂಟಿಂದ ಸ್ಟ್ರಿಕ್ಟಾಗಿ ಆರ್ಡರ್ ಆಗಿದೆ. ಏನಂದರೆ ಪ್ಲಾಸ್ಟಿಕ್ ಕವರು ಉಪಯೋಗಿಸಬಾರ್ದು ಅಂತ. ಎಲ್ಲರೂ ಬಟ್ಟೆ ಚೀಲ ತರಬೇಕು ಅಥವಾ ಪೇಪರ್ ಕವರ್ಸಲ್ಲಿ ಇದನ್ನೆಲ್ಲ ಸಾಮಾನೆಲ್ಲ ತೊಗೊಂಡು ಹೋಗಬೇಕು. ಕಡಲೆಕಾಯಿ ಇರ್ಬೋದು ಅಥವಾ ನೀವು ಏನೇ ಒಂದು ಐಟಮ್ಸ್ನ ಇಲ್ಲಿ ತೊಗೊಂಡ್ರೆ ಪೇಪರ್ ಕವರ್ ಅಥವಾ ಬಟ್ಟೆ ಬ್ಯಾಗಲ್ಲಿ ಕ್ಯಾರಿ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಬ್ಯಾಗ್ ಈ ಸಲ ಉಪಯೋಗಿಸುವಂತಿಲ್ಲ. ಇಲ್ಲೆಲ್ಲ ಮಾರ್ಷಲ್ ಕೂಡ ಹದ್ದಿನಂತೆ ಕಾಯ್ತಾ ಇರ್ತಾರೆ. ನೀವೇನಾದ್ರು ಪ್ಲಾಸ್ಟಿಕ್ ಕವರ್ನ ಉಪಯೋಗಿಸಿದ್ರೆ ದಂಡ ಕೂಡ ಹಾಕ್ತಾರೆ. ಅದರಿಂದ ಆದಷ್ಟು ಪ್ಲಾಸ್ಟಿಕ್ ಕವರ್ನ ಬದಲಾಗಿ ನೀವು ಬಟ್ಟೆ ಚೀಲ ಅಥವಾ ಪೇಪರ್ ಕವರ್ಸ್ನ ಮಾತ್ರ ಉಪಯೋಗಿಸ್ಬೇಕಾಗತ್ತೆ. ಲೈಟಿಂಗ್ ಅರೇಂಜ್ಮೆಂಟು ಈ ಸಲ ತುಂಬಾ ಚೆನ್ನಾಗಿದೆ. ಅಷ್ಟೇ ಅಲ್ಲದೆ ಕುಡಿಯೋದಕ್ಕೆ ನೀರು ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಪಬ್ಲಿಕ್ ಟಾಯ್ಲೆಟ್ಸ್ ಕೂಡ ಇದೆ. ಕಾರ್ ಪಾರ್ಕಿಂಗ್ ಕೂಡ ನೀವು ಇಲ್ಲಿ ಮಾಡ್ಬೋದು. ಗಾಂಧಿ ಬಜಾರಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ನಾವಿವತ್ತು ಒಂದು ರೋಡಲ್ಲಿ ಮಾತ್ರ ವಿಡಿಯೋನ ಮಾಡ್ತಾ ಇದ್ದೀವಿ. ಅಂದರೆ ಬುಲ್ ಟೆಂಪಲ್ ರೋಡಲ್ಲಿ ಮಾತ್ರ ವಿಡಿಯೋ ಮಾಡ್ತಾ ಇದ್ದೀವಿ. ಬಸವನಗುಡಿಯಿಂದ B M S engineer college ಟರ್ನಿಂಗ್ವರೆಗೂ video ಮಾಡ್ತಾ ಇರೋದು. ಇಲ್ಲಿ ಏನೇನು ಸಿಗುತ್ತೆ, ಏನೇನು ಆಟ ಸಾಮಾನು ಸಿಗುತ್ತೆ, ಅಡುಗೆ ಮನೆಗೆ ಬೇಕಾಗಿರ್ತದೆ ಏನೇನು ಸಿಗುತ್ತೆ, ಅಷ್ಟೇ ಅಲ್ಲದೆ ಹೋಮ್ ಡೆಕೋರೇಟ್ ಐಟಮ್ಸ್ ಏನಿದೆ, ಮಕ್ಕಳಿಗೆ ಏನೆಲ್ಲ ಸಿಗುತ್ತೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಕೆಲವೊಂದಕ್ಕೆ ಪ್ರೈಸ್ ಕೂಡ ಕೇಳಿದ್ದೀನಿ. ನೀವು ವಿಡಿಯೋನ ನೋಡ್ಕೊಂಡು ಕೂಡ ನೀವು ಅದೇ ಜಾಗಕ್ಕೆ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ನಾವು ಅರ್ಲಿಯಾಗಿ ಏನಕ್ಕೆ ವಿಡಿಯೋ ಮಾಡ್ತಿದ್ದೀವಿ ಅಂತಂದರೆ ನಿಮಗೆಲ್ಲ ಗೊತ್ತಾಗಬೇಕು ಡೇಟ್ಸ್ ಎಲ್ಲ ಅಂಥೇಳಿ ಅರ್ಲಿಯಾಗಿ ವಿಡಿಯೋ ಮಾಡ್ತಾ ಇದ್ದೀವಿ. ಇಲ್ಲಿ ಕೆಲವೊಂದು ಸ್ಟಾಲ್ ಇವಾಗ ಜಸ್ಟ್ ಓಪನ್ ಆಗ್ತಾ ಇದೆ. ನಾವು ಫ್ರೈಡೇ ಈವ್ನಿಂಗು ಇಲ್ಲಿ ವಿಡಿಯೋ ಶೂಟ್ ಮಾಡ್ತಿರೋದು. ಅದರಿಂದ ಇನ್ನೂ ಕೆಲವೊಂದು ಸ್ಟಾಲ್ ಓಪನ್ ಆಗಿಲ್ಲ. ಎಷ್ಟು ಆಗಿದೆ ಅಷ್ಟನ್ನು ಮಾತ್ರ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬೇರೆ ಬೇರೆ ಊರುಗಳಿಂದ, ಸ್ಟೇಟ್ಗಳಿಂದ ಬಂದು ಇಲ್ಲಿ ಸ್ಟಾಲ್ ಹಾಕಿದ್ದಾರೆ. ಕಡಲೆಕಾಯಿ ಅಂತೂ ಬೇರೆ ಬೇರೆ ಊರುಗಳಿಂದ ತಂದು ಹಾಕಿದ್ದಾರೆ. ನೀವಿವಾಗ ನೋಡ್ತಿರೋದು ಗೋವರ್ಧನ ಕ್ಷೇತ್ರ ಕೃಷ್ಣನ ದೇವಸ್ಥಾನ ನೋಡ್ತಾ ಇದ್ದೀರಾ. ಅಲ್ಲೇ ನಾವಿವತ್ತು ವಿಡಿಯೋ ಮಾಡ್ತಿರೋದು. ಬನ್ನಿ ಹಾಗಾದ್ರೆ ಸ್ಟಾಲ್ ಹಾಕಿರೋನ ಮಾತಾಡಿಸ್ತಾ ಹೋಗೋಣ ಇವಾಗ. ಎಲ್ಲಿಂದ ಬಂದಿರೋದು ನೀವು?
ಹೊಸೂರಲ್ಲಿ.
ಎಲ್ಲಿಂದ?
ಹೊಸೂರು, ತಮಿಳ್ನಾಡು ಹೊಸೂರು.
ತಮಿಳ್ನಾಡಿಂದ.
ಹಾಂ,
ಇದೆಲ್ಲ ಏನು ಪ್ರೈಸ್ ಆಗುತ್ತೆ? ಎಷ್ಟು ರೇಟು?
ಅದು ಮುನ್ನೂರು ರೂಪಾಯಿ.
ಹಾಂ, ಜೋರಾಗಿ ಹೇಳಿ ಸ್ವಲ್ಪ.
ಮುನ್ನೂರು ರೂಪಾಯಿ. ಮುನ್ನೂರು ರೂಪಾಯಿ ಇದು ಮೇಡಮ್.
ಮುನ್ನೂರು ರೂಪಾಯಿ. ಅದು ಚಿಕ್ಕದು?
ಯಾವುದು?
ಆ ಹಿಂದ್ಗಡೆ ಚಿಕ್ಕದಿದೆಯಲ್ಲ, ಸೇಮಾ?
ಚಿಕ್ಕದಿಲ್ಲ, ಸೇಮ್. ಸೇಮಾ.
ಹಾಂ, ಇದೆಲ್ಲ?
ಅದು ಜೋಡಿ ಇನ್ನೂರು ರೂಪಾಯಿ.
ಹ್ಞೂ, ಇದು ಹುಂಡಿ ಅಲ್ಲ?
ಹಾಂ, ಉಂಟು.
ಹುಂಡಿ. ಇದು ರಾಧಾಕೃಷ್ಣ?
ಕೃಷ್ಣ ಮಾತ್ರ ಆಯ್ತು.
ಹಾಂ, ಎಷ್ಟು?
ಅದು ಏಟ್ ಹಂಡ್ರೆಡ್.
ಏಯ್ಟ್ ಹಂಡ್ರೆಡ್. ಕಡಿಮೆ ಮಾಡ್ಕೊಡ್ತೀರಲ್ಲ?
ಹಾಂ, ಕಡಿಮೆ ಮಾಡ್ಕೊಡ್ತೀನಿ.
ಇದು ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇದು ಬೆಣ್ಣೆ ತಿಂತಿರೋದು. ಇದೆಲ್ಲ ಮಣ್ಣಿಂದ ಪಿ ಒ ಪಿನ?
ಮಣ್ಣು ಇದು ಈ ಥರ, ಇದು ಮಣ್ಣು.
ಹಾಂ,
ಪಿ ಒ ಪಿ ಇದು ಸ್ಟ್ಯಾಂಡ್ ಆಯ್ತಲ್ಲ, ಅದು ಮಣ್ಣು.
ಇದು ಬುದ್ಧ ಎಷ್ಟಾಗ್ಬೋದು?
Thousand two hundred.
Thousand two hundred.
ಹಾಂ,
ನೋಡಿ, ತುಂಬಾ ಚೆನ್ನಾಗಿದೆ. ಆನೆಗಳಂತೂ ತುಂಬಾನೇ ಚೆನ್ನಾಗಿದೆ. ಪೇರ್ ಆನೆಗಳು ಎಷ್ಟು?
ಸೆವೆನ್ ಹಂಡ್ರೆಡ್ ಜೋಡಿ.
ಜೋಡಿ ಸೆವೆನ್ ಹಂಡ್ರೆಡ್. ಚೆನ್ನಾಗಿದೆ, ಆನೆ ಚೆನ್ನಾಗಿದೆ. ಅದು ಕೊಡಿ ಕೃಷ್ಣನ್, ಎತ್ಕೊಡಿ ಪುಟ್ಟದು. ನೋಡಿ, ಇದಂತೂ ಎಷ್ಟು ಕ್ಯೂಟ್ ಆಗಿದೆ. ಏನ್ ಪ್ರೈಸ್ ಇದು?
Two hundred.
Two hundred. Light weight ಇದೆ, ತುಂಬಾನೇ ಚೆನ್ನಾಗಿದೆ ಇದು.
ಶಿವ ಎಷ್ಟಿದು?
Thousand two hundred
Thousand two hundred. ಏ ಇದು ಬುದ್ಧ, ಇದು Same price ಬರುತ್ತೆ.
same price.
ಇದು ಅಷ್ಟೇನಾಗುತ್ತಾ?
ಸರ್, ಎಲ್ಲಿಂದ ಬಂದಿರೋದು ನೀವು?
ನಾವು ಸುಂಕದಕಟ್ಟೆಯಿಂದ ಮೇಡಮ್, ಬ್ಯಾಂಗ್ಳೂರಲ್ಲಿ.
ಸುಂಕದಕಟ್ಟೆ, ಬ್ಯಾಂಗ್ಳೂರಿಂದಾನೆ. ಇದೆಲ್ಲ ಆಟೋ ಸಾಮಾನುಗಳೇ ಪೂರ್ತ.
ಹೌದು, ಆಟೋ.
ಎಲ್ಲ ಏನ್ ಪ್ರೈಸ್ ಆಗುತ್ತೆ ಇದೆಲ್ಲ?
ಇದು ನೋಡಿ madam, one fifty.
One fifty. ಕಡಿಮೆ ಇಲ್ವಾ? ಸೇಮ್ ಪ್ರೈಸಾ?
ಅಂದರೆ ಸ್ವಲ್ಪ ಎಲ್ಲ ಎಕ್ಸ್ಟ್ರಾ ಕ್ವಾಂಟಿಟಿ ತೊಗೊಂಡ್ರೆ ಅದು.
ಮಾಡ್ಕೊಡ್ತೀರಾ? ಹಾಂ, ಮಾಡ್ಕೊಡ್ತೀರಾ. ಓಕೆ.
ಇದು ಬುಲೆಟ್ ಮೇಡಮ್, ಇದು ಟೂ ಹಂಡ್ರೆಡ್.
ಹಾಂ, ಟೂ ಹಂಡ್ರೆಡ್. ನೋಡಿ, ಚೆನ್ನಾಗಿದೆ ಬುಲೆಟ್ ಎಲ್ಲ.
ಹಾಂ
ರಿಯಲ್ ಬುಲೆಟ್ ಬುಲೆಟ್ ಥರನೇ ಕಾಣಿಸ್ತಿದೆ ನೋಡಿ ಇದು.
ಹಾಂ
ಚೆನ್ನಾಗಿದೆ.
ಇದು ಹೆಲಿಕಾಪ್ಟರ್.
ಹ್ಮ್ ಹೋಗುತ್ತಾ ಮುಂದೆ?
ಹಾಂ, ಪುಷ್ ಮಾಡೋದು, ಹಿಂಗೆ ಪ್ರೆಸ್ ಮಾಡಿದ್ರೆ ಸೇಮ್ ಹೆಲಿಕಾಪ್ಟರ್ ರೆಕ್ಕೆ ಹೆಂಗೆ ಸುತ್ತದೋ ಅದೇ ಹಾಗೇ ತಿರುಗುತ್ತೆ.
ಹೋಗುತ್ತೆ. ಹ್ಮ್ ಇನ್ ತಿರ್ಗತ್ತಾ? ಓಕೆ. ಎಷ್ಟು ಹೈಟ್ ಹೋಗುತ್ತೆ?
ಹೈಟ್ ಇಲ್ಲ, ಫ್ಲೋರಲ್ಲಿ ಹೋಗುತ್ತೆ, ಫ್ಲೋರಲ್ಲಿ.
ಫ್ಲೋರಲ್ಲಿ ಹೋಗುತ್ತೆ. ಇನ್ನು ಎಷ್ಟು ದಿವಸ ಇರ್ತೀರಾ ನೀವೆಲ್ಲ?
ನಾವು ಐದು ದಿನ ಇಲ್ಲೇ ಇರ್ತೀವಿ.
ಐದು ದಿನ. ಎಷ್ಟನೇ ತಾರೀಕುವರೆಗೂ?
ಹಾಂ, ಇಪ್ಪತ್ತೊಂದನೇ ತಾರೀಕು.
ಇಪ್ಪತ್ತೊಂದನೇ ತಾರೀಕುವರೆಗೂ ಇಲ್ಲೇ ಇರ್ತೀರಾ.
ಇದು ನೋಡಿ, ಇದು ರೋಬೋ ಕಾರ್. ಇದು
ಹಾ, ಚೆನ್ನಾಗಿದೆ ನೋಡಿ, ರೋಬೋ ಕಾರ್ ಅಂತೆ.
ಹಿಂಗೆ ಟಚ್ ಮಾಡಿದ್ರೆ ಹಿಂಗೆ ಡ್ಯಾನ್ಸ್ ಆಗ್ಬಿಟ್ಟು ಮತ್ತೆ ವರ್ಟಿಕಲ್ ಆಗಿ ಹೋಗುತ್ತೆ
ಓಪನ್ ಆಗತ್ತೆ. ಹಾ, ಓಕೆ. ಅದೇನದು ಗ್ಲಾಸ್ ತರ ಇದೆಯಲ್ಲ?
ಮೇಡಮ್.
ಹಾ, ಇದು
ಇದು ವಾಟರ್ ಮಕ್ಕಳು ಆಟ ಸಾಮಾನು, ವಾಟರ್ ಫಿಲ್ಟರ್.
ಹಾ, ವಾಟರ್ ಫಿಲ್ಟರ್. ಓಕೆ, ಚೆನ್ನಾಗಿದೆ ಅದು.
ಹೌದು.
ಇದು ಲೈಟ್ ಬರುತ್ತಾ ಇದಲ್ಲೆಲ್ಲ? ಬಾಲ ಇದು?
ಇದು ಇದು ಕಾಟರ್ ಫಿಲ್ಟರ್ ಮೇಡಮ್.
ಹಾ ಹಾ
ಇದು ಡಾಲ್. ಇದು ಇದು ಹಿಂಗೆ ಪ್ರೆಸ್ ಮಾಡಿದ್ರೆ ಮತ್ತೆ ಆ ಶೇಪ್ ಹೆಂಗಿದೆಯೋ ಹಂಗೇ ಹೋಗುತ್ತೆ.
ಹಾ, ಹೋಗುತ್ತೆ, ಹುಳ ತರನೇ ಹೋಗುತ್ತೆ.
ಆ ಹುಳ ಥರನೇ ಹೋಗುತ್ತೆ.
ಹಾ, ಓಕೆ. ಇದು ಲೈಟ್ದಾ?
ಲೈಟ್ ಇದು ಮಕ್ಕಳು, ಚಿಕ್ಕ ಮಕ್ಕಳಿಗೆ light ball, sound plus light.
ಮಕ್ಳದು. ಹ್ಮ್ ಎಷ್ಟಿದು?
ಇದು ಹಂಡ್ರೆಡ್ ರುಪೀಸ್.
Hundred rupees.
ಹೌದು. ಇದು ಮತ್ತೆ ಲೈಟ್ ಬಾಲ್ ಕತ್ಲಲ್ಲಿ ತುಂಬ ಚೆನ್ನಾಗಿ.
ಹಾ, ಓಕೆ, ಚೆನ್ನಾಗಿ ಬರುತ್ತೆ. ಹೌದು.
ಆಮೇಲೆ ಇದು ಕ್ಯಾಂಡಿ ಫ್ಲವರ್ ಅಂದ್ಬಿಟ್ಟು.
ಹ್ಮ್ ನಿಮ್ದು ಶಾಪ್ ಇದೆಯಾ ಅಥವಾ ಇಲ್ಲಿ ಸ್ಟಾಲಿಂಗ್ ಇಲ್ಲಿ ಮಾತ್ರ ಬರೋದಾ?
ಇಲ್ಲ ಮೇಡಮ್, ನಾವು ಜಾತ್ರೆ ವ್ಯಾಪಾರವನ್ನೇ ಮಾಡೋದು. ಕೈ ಸ್ವಲ್ಪ ಇದಾಗಿದೆ
ಹಾ ಹಾ, ಚೆನ್ನಾಗಿದೆ ನೋಡಿ.
ಈ ಥರ ಮಕ್ಕಳಿಗೆ.
ಕಲರ್ಸ್ ಎಲ್ಲ ಐಡೆಂಟಿಫೈ ಮಾಡಕ್ಕೆ ಚೆನ್ನಾಗಿರುತ್ತೆ.
ಹಾಂ ಸರ್ ಮೇಡಮ್, ಇದು ಹಂಡ್ರೆಡ್
ಏನ್ ಪ್ರೈಸ್ ಆಗುತ್ತೆ ಇದು? ಹಂಡ್ರೆಡ್ ರುಪೀಸ್. ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಅಲ್ವಾ?
ಖಂಡಿತ ಮೇಡಮ್. ಆಮೇಲೆ ಇದು ಕಲರ್ ಬುಗುರಿ ಮೇಡಮ್,
ಎಲ್ಲ ಚೆನ್ನಾಗಿದೆ ಆಟೋ ಸಾಮಾನೆಲ್ಲ. ಬುಗ್ರಿ ತರನಾ?
ಬೊಗರಿನೇ ಇದು.
ಹಾ,
First class quality madam. ನೋಡೋಕೆ ಚಿಕ್ಕದಾಗಿರುತ್ತೆ ಇದು.
ಫಸ್ಟ್. ಹಾ ಹಾ, ಬೋಟು.
ನೋಡಿ, ಇದು ಬೋಟ್, ಇದು ಇದಿದೆಯಲ್ಲ, ಪ್ರೆಸ್ ಮಾಡಿ ಹಿಂಗೆ ಬಿಟ್ರೆ ಹೆವಿ ಸ್ಪೀಡ್ ಹೋಗುತ್ತೆ, ಟ್ವೆಲ್ ಫೀಟ್ವರೆಗೂ ಹೋಗುತ್ತೆ.
ಹಾ, ಮುಂದೆ ಹೋಗುತ್ತಾ? ಹಾ ಹಾ ಹಾ, ಬಟ್ ನಮ್ಗೆ ಜಾಗ ಇಲ್ಲ ತೋರ್ಸೋದಿಕ್ಕೆ ಅಲ್ವಾ?
ನೆಕ್ಸ್ಟ್ ನೀರಲ್ಲೂ ಹೋಗುತ್ತೆ. ಆದರೆ ರಫ್ ಏರಿಯಾ ಅಲ್ವಾ, ಅದು ಅದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಇದಾಗುತ್ತೆ.
ಹಾ, ಹೌದು ಹೌದು ಹೌದು. ಹ್ಮ್
ಇದು police car.
Car. Okay.
ಅದು ಪ್ರೆಸ್ ಮಾಡಿದ್ರೆ ಮುಂದೆ ಹೋಗುತ್ತೆ.
ಪ್ರೆಸ್ಸಿಂಗ್, ಇದೆಲ್ಲ ಪ್ರೆಸ್ಸಿಂಗ್
ಹ್ಮ್ ಚೆನ್ನಾಗಿದೆ.
ಇದು.
ಮಕ್ಳಿಗೆ ಏನೇನ್ ಬೇಕು ಎಲ್ಲ ಐಟಮ್ಸು ಸಿಗುತ್ತೆ ನಿಮ್ಮ ಹತ್ರ.
ಹಾಂ ಹೌದು ಮೇಡಮ್. ಇನ್ನು ನಾಳೆ ಇವಾಗ ಓಪನ್ ಮಾಡಿದ್ದು, ನಾಳೆ ಇನ್ನೂ ಜಾಸ್ತಿ ಐಟಮ್ ಹಾಕ್ತೀವಿ.
ಹಾ ಓಕೆ.
ಇದು ನೋಡಿ ಲಬುಬು, ಇದೇ ಮಕ್ಕಳಿಗೆ, ಹೆಣ್ಮಕ್ಳು ಮಕ್ಕಳೆಲ್ಲ ಇದನ್ನ ನೆಗೆಟಿವ್ ಎನರ್ಜಿ ಅಂತಾರೆ.
ಹಾ ಹಾ
ಅಂದ್ರೆ ವಾಸ್ತು ಪ್ರಕಾರ ಮನೇಲಿದ್ರೆ ಆತ್ಮ ದುಷ್ಟ ಆತ್ಮ ಎಲ್ಲ ಬರೋದಿಲ್ಲ ಅಂತ ಗೂಗಲಲ್ಲಿ ಇದೆ.
ಹಾ ಓಕೆ ಓಕೆ. ಏನು ಇದು ಏನು ನೇಮ್ ಇದ್ರದ್ದು?
ಇದು ಲಬುಬು ಲಬುಬು ಲಬುಬು.
ಹೆಸರೇನು ಇದ್ರದ್ದು? ಲಬೂಬು. ಹ್ಮ್
ಈ ಮಿಡಲ್ ಸ್ಕೂಲ್ ಇರ್ತಾರಲ್ಲ, ಒಂದನೇ ಕ್ಲಾಸಿಂದ ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಮಕ್ಕಳು ತುಂಬಾ ಲೈಕ್ ಮಾಡ್ತಾರೆ.
ಹಾ ಹೌದಾ? ಏನು ಪ್ರೈಸ್ ಆಗತ್ತೆ ಇದು?
ಇದು two hundred madam.
Two hundred rupees. ಇದು ಮನೇಲಿ ನೇತಾಕೊಳ್ಳೋದಷ್ಟೇ.
ಮಕ್ಕಳ ಜೊತೆ ಇದ್ರೆ ನಾನು ಹೇಳೋದಲ್ಲ, ಗೂಗಲಲ್ಲೇ ಇದೆ ಆ ಟಾಪಿಕ್, ದುಷ್ಟಶಕ್ತಿ ಬರಲ್ಲ ಅಂತ.
ಹಾಂ ಓಕೆ. ಬರಲ್ಲ, ನೆಗೆಟಿವ್ ಎನರ್ಜಿ ಬರಲ್ಲ ಮಕ್ಳ ಹತ್ರಕ್ಕೆ.
ವಾಸ್ತು ಪ್ರಕಾರ ಆ ನೆಗೆಟಿವ್ ಎನರ್ಜಿ ಮನೆಗೆ ಬರಲ್ಲ, ವಾಸ್ತು ಪ್ರಕಾರನೇ ಹೇಳ್ತಾರೆ.
ಹಾಂ ಓಕೆ ಓಕೆ, ಚೆನ್ನಾಗಿದೆ ಅದು ಚಿಕ್ಕ ಮಕ್ಕಳಿಗೆ.
ಇದು ಚಿಕ್ಕ ಮಕ್ಕಳು ಅಂದ್ರೆ ಕಾಲೇಜ್ ಮಕ್ಕಳು ತಗೊಳ್ತಾರೆ.
ಅಲ್ಲ, ಯಾರಾದ್ರೂ ಮಕ್ಳಂದ್ರೆ ಮಕ್ಳಾಗತ್ತೆ ಅಲ್ವಾ? ಓಕೆ, ಚೆನ್ನಾಗಿದೆ.
ಅದು ಬಿಟ್ರೆ ಇದು ಬ್ಯಾಸ್ಕೆಟ್
ಹ್ಮ್
ಇದ್ರೊಳಗೆ ಬಿದ್ದರೆ ಲೈಟ್ ಬರ್ತದೆ.
ಹ್ಮ್ ಓಕೆ.
ಇದೊಂದು ಬೈಕ್ ಬೈಕ್ ಇದೆ, ಜಸ್ಟ್ ಪುಷ್ ಮಾಡೋ ಥರ ಸ್ಪೀಡಾಗಿ ಹೋಗುತ್ತೆ, ಡಿಕ್ಕಿ ಓಪನ್ ಮಾಡ್ಕೊಳ್ಳೋದು.
ಹಾಂ ಚೆನ್ನಾಗಿದೆ. ಓಕೆ ಓಕೆ. ಓ, ಡಿಕ್ಕಿ ಎಲ್ಲ ಇದೆಯಾ?
ಇದು one fifty ಬಿಡ
One fifty. Okay sir, thank you, all the best.
ಇರಿ ಮೇಡಮ್, ಇದು ಡೆಮೋ ತೋರಿಸಿ.
ಹ್ಞೂ
ಹಿಂಗೆ ತಿರ್ಸ್ತಾ ಸ್ವಲ್ಪ ದೂರ ಬಾಬು, ಸ್ವಲ್ಪ ಸ್ವಲ್ಪ ದೂರ ನೋಡಿ, ಹಿಂಗೆ ತಿರ್ಸ್ತಾ ಇದ್ರೆ ಡಿಸೈನ್ ಚೇಂಜ್ ಆಗ್ತದೆ.
ಹಾಂ ಓಕೆ,
ಇನ್ನು ಕತ್ತಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ ಇದು.
ಚೆನ್ನಾಗಿ ಕಾಣುತ್ತೆ. ಹೌದು. ಅದು ನಿಮ್ದೇನ ಕಲ್ಲೆಲ್ಲ?
ಇಲ್ಲ ಮೇಡಮ್, ಅವರು ಟ್ರೆಡಿಷನಲ್ ಹಳೆ ಕಾಲದ ಟ್ರೆಡಿಷನಲ್ ಇದೆಯಲ್ಲ, ಆ ವೆರೈಟಿ ಇದು.
ಹಾಂ ಓಕೆ. ಹ್ಞೂ okay sir, thank you.
Thank you madam.
Last time ಇದೇ ಜಾಗದಲ್ಲಿ ಇದ್ರ ನೀವು?
ಹಾ, ಇದೆ ಇದೆ.
ನಾವು ಇಂಟರ್ವ್ಯೂ ಮಾಡಿದ್ವಿ, ಜ್ಞಾಪಕ ಇದೆಯಾ?
ಹಾ, ಗ್ಯಾಸ್
ಇದೆಲ್ಲ ಏನ್ ಪ್ರೈಸ್ ಇದು ಆಗುತ್ತೆ ಇದೆಲ್ಲ? ಕಾಯಿ ತುರಿಯೋದು ಮುನ್ನೂರ ಐವತ್ತು.
ನೂರ ಐವತ್ತಾಗುತ್ತೆ.
ಕಬ್ಬಣದ ಅದು?
ಹಾ,
ತಿರುಗಿಸಿ ತೋರಿಸಿ ಒಂದ್ಸಲ.
ಕೆಳಗಡೆ ಇಟ್ಕೊಂಡು ತುರಿಬೇಕು, ಕೆಳಗಡೆ ಇಟ್ಕೊಂಡು ತುರಿಬೇಕು.
ಅಟ್ಯಾಚ್ ಮಾಡ್ಬೇಕು, ಕುತ್ಕೋಬೇಕು ಅದ್ರ ಮೇಲೆ, ಕೆಳಗಡೆ ಇಟ್ಕೊಂಡು ತುರಿಯೋದು. ಓಕೆ. ಇದೆಲ್ಲ
ಇದು ಅದು ಕಾಯಿ ತುರಿಯೋದೆ.
ಅದು ಎಷ್ಟಾಗತ್ತದು?
ಅದು ಸೇಮ್ ರೇಟ್, ಎರಡು ಒಂದೇ.
Same rate. ಎಲ್ಲಿಂದ ಬಂದಿರೋದು ನೀವು?
ನಾವು ಬಂದಿರೋದು ಯಲಹಂಕದಲ್ಲಿ.
ಯಲಹಂಕ. ಎಷ್ಟು ದಿವಸ ಇರ್ತೀರಾ?
ಇನ್ನು ಒಂದು ವಾರ ಇರ್ತೀವಿ ಇದೇ ಜಾಗ.
ಒಂದ್ ವಾರ ಇದೇ ಜಾಗದಲ್ಲಿ ಇರ್ತೀರಾ? ಓಕೆ. ಇದೆಲ್ಲ ಬಾಣ್ಲಿಲ್ಲ ಏನ್ ಪ್ರೈಸ್ ಆಗುತ್ತೆ?
ಅದು ಒಂದೊಂದು ರೇಟು ಒಂದೊಂದು ಬರುತ್ತೆ. ಅದು ಕಪ್ಪು ಮೇಲೆ, ಸೈಜ್ ಮೇಲೆ.
ಒಂದೊಂದ್ ಸೈಜ್ ಮೇಲೆ ಹೋಗುತ್ತೆ. ಹಾ, ಇದೆಲ್ಲ ಚಿಕ್ಕದು ಎಷ್ಟಾಗತ್ತೆ ನೋಡಿ?
ಇನ್ನೂರ ಐವತ್ತು,
ಇನ್ನೂರ ಐವತ್ತು. ದೊಡ್ಡದದು?
ಅದು ಆರ್ನೂರ ಐವತ್ತು, ಏಳ್ನೂರ ಐವತ್ತು, ಒಂದೊಂದು ರೇಟ್ ಒಂದೊಂದು ಬರುತ್ತೆ.
ಓಕೆ. ಪಡ್ಡು ಕಲ್ಲು ಬಳಪದ್ದ ಏನು?
ಅದು cast iron.
Cast iron. ಎಷ್ಟಾಗತ್ತೆ ಕಾಸ್ಟ್ ಐರನ್?
ಹಾ, ಅದು ಅಷ್ಟೇ, ಏಳ್ನೂರು ಎಂಟ್ನೂರು
ಎಷ್ಟಾಗತ್ತೆ ಕಾಸ್ಟ್ ಐರನ್? ಹಾ ಓಕೆ. ಸೈಜ್ ಮೇಲೆ ಹೋಗುತ್ತಾ ಅದನ್ನು?
ಸೈಜ್ ಮೇಲೆ.
ಅದೇನದು ಒಂದ್ಕೆನಾ?
ಹಾ, ಒಂದೇ.
ಎಲ್ಲ ಸೇರು ಪಾವು ಎಲ್ಲ ಸಿಗುತ್ತೆ ಈ ಶಾಪಲ್ಲಂತೂ. ಓಕೆ, ಇನ್ನೊಂದು ವಾರ ಇರ್ತೀರಾ ಅಂತ ಹೇಳಿದೀರಾ.
ಹಾ, ಇನ್ನೂ ಒಂದ್ ವಾರ ಇದೆ.
ಇದು ಕಬ್ಬಣದ ಒಂಚೂರು ಎತ್ಕೊಡ್ತೀರಾ ಅದು ನೋಡೋಣ.
ಇದಾ?
ಹಾ, ಓಕೆ, ಚೆನ್ನಾಗಿದೆ ನೋಡಿ. ಇದು ತಿರ್ಗ್ಸೋದ ಹಿಂಗೆ. ಎಷ್ಟು ಹೇಳಿದ್ರೆ? ಮುನ್ನೂರ ಮುನ್ನೂರ ಐವತ್ತು.
ಮುನ್ನೂರ ಐವತ್ತು.
ಕಡಿಮೆ ಕೊಡ್ತೀರಾ ಅಲ್ವಾ?
ಹಾ, ಕಮ್ಮಿ ಬ ಫಿಕ್ಸ್ ರೇಟ್ ಏನಿಲ್ಲ.
ಹಾ, ಇದು ಫುಲ್ ಕಬ್ಬಣನೇನಾ?
ಹಾ, ಅದು ಕಬ್ಬಣ ಇದೆ.
ಚೆನ್ನಾಗಿದೆ ನೋಡಿ ಇದು. ಅದು ಹೋಮದ ಕುಂಡನಾ?
ಹಾ, ಹೋಮ ಗುಂಡ, ಹೋಮ ಮಾಡೋದು.
ಹಾ, ಇದು ಇದೆಲ್ಲ ಏನು?
ಪೂಜೆದ್ ಮನೆಗೆಲ್ಲ ಮಾಡ್ಬೋದು. ಅದು ಸಾಂಬ್ರಾಣಿ ಹಾಕೋದು ಪೂಜೆಗೆ.
ಹಾ, ಪೂಜೆಗೆ ಸಾಂಬ್ರಾಣಿ ಹಾಕೋದು. ಓಕೆ, ಚೆನ್ನಾಗಿದೆ ನೋಡಿ ಅದನ್ನು.
ಹಾ.
ಇದು ಮಜ್ಜಿಗೆ ಮಂತ, ಮಜ್ಜಿಗೆ ಕಡಿಯೋದು, ಬೇಳೆ ಮಸಿಯೋದು.
ಹಾ, ಇದು ಬೇಳೆ
ಓಕೆ, ಏನ್ ಪ್ರೈಸ್ ಆಗತ್ತೆ ಇದು?
ನೂರ ಇಪ್ಪತ್ತು.
ನೋಡಿ, ಇಲ್ಲಿಗಳಿದೆ, ದೋಸಾ ತವ ಇದೆ, ಜರಡಿ ಇದೆ, ದೊಡ್ಡ ಬಾಣ್ಲಿ ಸಿಗುತ್ತೆ, ಚಿಕ್ಕದ್ ಸಿಗುತ್ತೆ, ಕಬ್ಬಣದ್ ಸಿಗುತ್ತೆ, ಕಾಸ್ಟರ್ ಸಿಗುತ್ತೆ ಈ ಶಾಪಲ್ಲಿ. ನಿಮ್ ಶಾಪ್ ನೇಮ್ ಏನಾರು ಇದೆಯಾ ಅಥವಾ ಏನಿಲ್ಲ, ಸುಮ್ನೆ ಹಾಗೆ?
ಏನಿಲ್ಲ, ಮಾಮೂಲಿ ಐರನ್ ಅಂಗಡಿ ಅಷ್ಟೇ.
ಐರನ್ ಅಂಗಡಿ. Okay okay madam, thank you, all the best.
ಹಾ, ಸರಿ, ಒಳ್ಳೆ.
ದಿನ ಮಾತಾಡಲ್ಲ
ಏಳ್ನೂರ ಐವತ್ತು.
ಮೇಡಮ್. ಪಡ್ಡು ಮಾಡೋದು ಎಷ್ಟು ಹೇಳಿದ್ರಿ?
ಏಳ್ನೂರ ಐವತ್ತು.
ಏಳ್ನೂರ ಐವತ್ತು. ಚೆನ್ನಾಗಿದೆ ನೋಡಿ.
ಇದು ಯಾವಾಗ ಬಿಡ್ತೀರಾ?
ನಾಳೆ ಬೆಳಿಗ್ಗೆ.
ಗೋದೋಸೆ ಮಾಡ್ಬೋದು ಇದು.
ಸರ್, ಎಲ್ಲ ವೈರ್ ಬುಟ್ಟಿನ ಇದೆಲ್ಲ?
ಎಲ್ಲ ವೈರ್.
ಏನ್ ಪ್ರೈಸ್ ಆಗುತ್ತೆ ಸ್ಟಾರ್ಟಿಂಗ್ ಪ್ರೈಸ್?
ಸ್ಟಾರ್ಟಿಂಗು ನಾನ್ನೂರೈವತ್ತಿಂದ ಸ್ಟಾರ್ಟು.
ಯಾವ್ದು ನಾನ್ನೂರ ಐವತ್ತು? ಚಿಕ್ಕದು. ಇದು ನೀವೇ ಹಾಕೋದಾ?
ಇದು ಫೈವ್ ಫಿಫ್ಟಿ. ಇಲ್ಲ ಮೇಡಮ್, ಕೊಡೋದು ನಾವು
ಹಾ, ತಂದ್ಬಿಟ್ಟು ಮಾರೋದು ನೀವು.
ಏನೇ ಕೊಡ್ತೀವಿ.
ಹ್ಮ್, ದೊಡ್ಡದೆಲ್ಲ
ಸಾವಿರದ ಇನ್ನೂರು ಮೇಡಮ್.
ಸಾವಿರದ ಇನ್ನೂರು.
ಸಾವಿರದ ಆರುನೂರಕ್ಕೆ ಮಾರ್ಕೊಂಡು ನಾವು ಸಾವಿರದ.
ಓಕೆ,
ಪೀಸ್ ಇಲ್ಲ ಮೇಡಮ್, ಪೀಸ್ ಇಲ್ಲ. ಅದು ಇದು ಡೆಮೋ ಪೀಸ್.
ಇದು ನಿಮ್ದೇನಾ ಫ್ರೂಟ್ಸು? ಚಕ್ಕೋತ ಹಣ್ಣು ಎಷ್ಟದು?
ಕೆ ಜಿ ನೂರು ರೂಪಾಯಿ.
ಕೆ ಜಿ ನೂರು ರೂಪಾಯಿ. ಒಂದು ಕೆ ಜಿ ಬರುತ್ತಾ ಒಂದು?
ಇದೇ ನನ್ನ ಬಿಸ್ನೆಸ್ಸು.
ಹೌದಾ?
ಇದು ಜಾತ್ರೆಗೆ ಅಂತ ಹಾಕಿವಿ.
ಹಾ, ಓಕೆ. ಎಲ್ಲಿಂದ ಬರೋದು ನೀವೆಲ್ಲ?
ನಾನು ಬಸವೇಶ್ವರ.
ಬಸವೇಶ್ವರ ನಗರ. ಓಕೆ
ನೋಡಿ.
ಅಮ್ಮ, ಅದೆಲ್ಲ ಎಷ್ಟಾಗತ್ತೆ? ಇದೆಲ್ಲ ಗ್ರಿಲ್ ಗ್ರಿಲ್ ಪಾನಾ?
ಜೋತೆ ಮುನ್ನೂರು ರೂಪಾಯಿ.
ಈ ಕಡ್ಡಿಗೆ ಮಾತ್ರ.
ಸೆಟ್ಟಿಂಗ್ ಮತ್ತೆ ಸ್ಟೋವ್ ತಗೊಂಡ್ರೆ ಎರಡು ಫ್ರೀ ಕೊಡ್ತೀವಿ.
ಇದೆಲ್ಲ ಸ್ಟವ್ ತಗೊಂಡ್ರೆ ಎರಡು ಫ್ರೀ ಕೊಡ್ತೀರಿ. ಎಷ್ಟಾಗತ್ತೆ ಸ್ಟವ್ಗೆ?
ಎರಡು ಸಾವಿರದ ಎಂಟುನೂರು.
ಕಬ್ಬಣದ ಅದು? ಇದೆಲ್ಲ ಇದು ಕಬ್ಬಣನೇ. ಇದೆಲ್ಲ ಏನು
ಕಿವಿ ಕಸಿದೆ
ಎಷ್ಟಾಗತ್ತೆ ಇದು?
ಐನೂರೈವತ್ತು.
ಐನೂರ ಐವತ್ತು. ಇಲ್ಲಿ ಎಷ್ಟೊಂಥರ ಸ್ಟವ್ಗಳು ಕೂಡ ಸಿಗುತ್ತೆ ನೋಡಿ. ಇದೆಲ್ಲ ಇಜ್ಜಲ್ ಇದ್ಲದ ಇದ್ದಲ್ದ ಇದೆಲ್ಲ
ಹತ್ತು ರೂಪಾಯಿ ಆಗಲ್ಲ.
ತಗೊಳ್ಳಿ. ಇನ್ನ ಎಷ್ಟು ದಿನ ಇರ್ತೀರಾ ನೀವಿಲ್ಲಿ?
ಇಷ್ಟು ಮಂಗಳವಾರ.
ಮಂಗಳವಾರ.
ಇಲ್ಲಿ ಕೂಡ ದೋಸೆ ಹೆಂಚಿದೆ, ತವಾ ಇದೆ, ಬಾಣ್ಲಿ ಇದೆ, ಪಡ್ಡು ಕಲ್ಲಿದೆ, ತಡ್ಕ ಪ್ಯಾನ್ಸ್ ಇದೆ. ಸುಮಾರು ವೆರೈಟಿ ಕೂಡ ಸಿಗತ್ತೆ ಇಲ್ಲಿ. ಇಳಿಗೆ ಮಣೆ ಕೂಡ ಇದೆ, ಕಾಯಿ ತುರಿಯೋದಿದೆ ನೋಡಿ ಅಲ್ಲೆಲ್ಲ.
ನಾನೂರೈವತ್ತು, ಮುನ್ನೂರೈವತ್ತು, ಇನ್ನೂರೈವತ್ತು.
ಸೈಜ್ ಮೇಲೆ ಹೋಗುತ್ತಾ? ಈ ಕಾಯಿ ತುರಿಯೋದಿದೆ, ಹಾಗೆ ರುಬ್ಬ ಕಲ್ಲಿದೆ, ಇಳಿಗೆ ಮಣೆಗಳಿದೆ. ಇಳಿಗೆ ಮಣೆಯಲ್ಲಿ ಮರದ್ದು ಇದೆ, ಕಬ್ಬಣದ್ದು ಇದೆ. ದೋಸೆ ಹೆಂಚಿದೆ ಇಲ್ಲಿ. ಇದೆಲ್ಲ ಪ್ಯಾನ್ಗಳಿದೆ ನೋಡಿ, ತಡ್ಕ ಪ್ಯಾನ್ ಇದೆ, ಬಾಣ್ಲಿ ಇದೆ. ಇದೆಲ್ಲ ರುಬ್ಬ ಕಲ್ಲುಗಳು, ಬೀಸ ಕಲ್ಲು ಕೂಡ ಸಿಗತ್ತೆ. ಇಳಿಗೆ ಮಣೆ ನೋಡಿ ಎಷ್ಟು ವೆರೈಟಿ ಇದೆ ಇಳಿಗೆ ಮಣೆಲಂತೂ, ತುಂಬಾನೇ ವೆರೈಟೀಸ್ ಇದೆ. ದೋಸೆ ಹೆಂಚು ಕೂಡ ಸಿಗತ್ತೆ. ದೊಡ್ಡ ದೊಡ್ಡ ಬಾಣ್ಲಿಗಳಿದೆ, ಒನ್ಕೆ ಸಿಗತ್ತೆ, ಜರಡಿಗಳಿದೆ. ಆಮೇಲೆ ಸರ್ ಇದೆಲ್ಲ ಎಷ್ಟಾಗತ್ತೆ ಪ್ರೈಸ್ ಬೀಸ ಕಲ್ಲು?
ಹೌದಾ? ಅದು ಎಂಟುನೂರೈವತ್ತು, ಇದು ಎಂಟುನೂರೈವತ್ತು, ಇದು ಸಾವಿರದ ನಾನ್ನೂರು, ಇದು ಸಾವಿರದ ಇನ್ನೂ ಇನ್ನೂರು, ಇದು ದೋಣಿಗಳು ಸಾವಿರದ ಇನ್ನೂರು.
ಹಾ ಓಕೆ. ಹಾ ಸಾವಿರದ ಇನ್ನೂರು ದೋಣಿ ಕಲ್ಲು.
ಹ್ಞೂ, ದೋಣಿಕಲ್ಲು ಅಂದರೆ ಮೂ ಇದು ಹನ್ನೆರಡು ಇಂಚು, ಇದು ಹತ್ತು ಇಂಚು, ಅದು ಎಂಟು ಇಂಚು.
ಹ್ಮ್ ಹಾ ಇದೇನಿದು?
ಮಕ್ಕಳುಗಳಿಗೆ ಗಂಧ ತೈತದೆ.
ಗಂಧ ತೆಗೆಯೋದಾ? ಓಕೆ. ಇದ್ರ ಸೈಜಸ್ ಸಿಗತ್ತೆ, ಮೂರು ನಾಲ್ಕು ಇದೆ. ಇದೇನ್ ಪ್ರೈಸ್ ಆಗುತ್ತೆ?
ಇದು ಇನ್ನೂರ ಇಪ್ಪತ್ತು.
ಇನ್ನೂರ ಇಪ್ಪತ್ತು.
ಕಮ್ಮಿ ಆಗುತ್ತೆ.
ಅದು ಅಚ್ಚು ಅಚ್ಚು ಮೇಕರ್ ಇದೆಯಾ?
ಏನು ಹೇಳಿ?
ಅಚ್ಚು ಮೇಕರ್ ಅದು ಅದು ತೋರಿಸಿ.
ಹಾಂ,
ಅದು ಅದು ಅಲ್ಯೂಮಿನಿಯಂ ಕಬ್ಬಣನ?
ಏನು ಹೇಳಿ? ಇದು ಇದು
ಅಚ್ಚು ಮೇಕರ್ ಅದು.
ರೋಜ್ ಕುಕ್, ರೋಜ್ ಕುಕ್ ಅಂತೀವಿ.
ಹಾ, ರೋಸ್ ಕುಕ್. ಹಾ, ಇದು ಇದು ಕೇರಳ ಸ್ಟೈಲ್ ಅಲ್ಲಿ ತಮಿಳ್ನವ್ರು ಮಾಡೋದಲ್ವಾ ಇದು? ಏನ್ ಪ್ರೈಸ್ ಇದು?
ಅದು ಕಮ್ಮಿ ಇರುತ್ತೆ ಮೇಡಮ್, ನೂರ ಎಂಬತ್ತು ರೂಪಾಯಿ.
ನೂರ ಎಂಬತ್ತು. ಓಕೆ. ಇನ್ನು ಎಷ್ಟು ದಿವಸ ಇರ್ತೀರಾ ನೀವೆಲ್ಲ?
ಇದು ಮೇಡಮ್ ಹದಿನೇಳನೇ ತಾರೀಕಿಂದ ಸ್ಟಾರ್ಟು, ಇಪ್ಪತ್ತೊಂದನೇ ತಾರೀಕುವರೆಗೂ ಇರುತ್ತೆ.
ಹದಿನೇಳನೇ ತಾರೀಕಿಂದ ನಾಲ್ಕೈದು ದಿನ ಇರ್ತೀರಾ. Okay, thank you. ಎಷ್ಟಿದು? ನೂರು ರೂಪಾಯಿ. ಇದೆಲ್ಲ ಫ್ಲವರ್ಸಾ? ಕೊಡಿ ಅದೊಂದು ಪಂಚು. ಹಾ, ಕನ್ನಡ ಬರುತ್ತಾ? ಬರುತ್ತೆ. ಎಲ್ಲಿಂದ ಬಂದಿರೋದು ನೀವು? ಎಲ್ಲಿಂದ ಬಂದಿರೋದು? ಹಾ, ನೋಡಿ ಎಷ್ಟು ಚೆನ್ನಾಗಿದೆ. ಎಷ್ಟಿದು? ಇನ್ನೂರ ಐವತ್ತು ಸಿಂಗಲ್ ಪೀಸು. ಇದ್ರಲ್ಲಿ ಕಲರ್ಸ್ ಇದೆ.
ಇದ್ರಲ್ಲಿ ಯಾವ ತಗೊಂಡ್ರು ಇನ್ನೂರೈವತ್ತಾ?
ನೋಡಿ, ಕಲರ್ ಇದೆ.
ಹಾ, ಎಷ್ಟು ಚೆನ್ನಾಗಿದೆ ನೋಡಿ ಪಿಂಕ್ ಕಲರು. ಕಡಿಮೆ ಇಲ್ವಾ? ಸೇಮ್ ಪ್ರೈಸಾ?
ಇದರಲ್ಲಿ ಬ್ಲೂ ಬ್ಲೂ ಇದೆ,
ಹಾ,
ಮತ್ತೆ ಪಿಂಕ್ ಇದೆ.
ಬ್ಲೂ ಇದೆ, ಪಿಂಕ್ ಇದೆ, ಮೆರೂನ್ ಇದೆ ನೋಡಿ ಈ ಬಂಚಲ್ಲೆಲ್ಲ. ಚೆನ್ನಾಗಿದೆ ಇದು ಫ್ಲವರ್ಸ್ ಎಲ್ಲ.
ಈ ಥರ ಇದೆ ನೋಡಿ.
ಹ್ಮ್ ಓಕೆ, ಇಷ್ಟು ಕಲರ್ ಸಿಗತ್ತೆ.
ಈ ಕಲರ್ ಐದು ಕಲರ್ ಇದೆ, Five colour.
ಕಡಿಮೆ ಹಾಕೊಡ್ತೀರಲ್ವಾ ತಗೊಂಡ್ಮೇಲೆ? ಇದೆಲ್ಲ ಈ ಫ್ಲವರ್ಸ್ ಎಲ್ಲ ಎಷ್ಟಾಗುತ್ತೆ?
ಇದು ಜಾಸ್ತಿ ರೇಟ್ ಆಗುತ್ತೆ. ಇದು ದೊಡ್ಡದಾಗಿದೆ, Three hundred.
ಎಷ್ಟದು? Three hundred. ಚೆನ್ನಾಗಿದೆ, ಎಲ್ಲ ಫ್ಲವರ್ಸು ಚೆನ್ನಾಗಿದೆ ನೋಡಿ.
ಇದು ಎಷ್ಟು?
ಹಾ, ಅದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ. ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ? Two hundred. Double ಇದೆಲ್ಲ. ಇದನ್ನು ಕಲರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಕಲರ್ಸು ಚೆನ್ನಾಗಿದೆ. ಇದೆಲ್ಲ ಏನು?
ಇದು ಫ್ರಿಜ್ ಮ್ಯಾಗ್ನೆಟ್ಸ್. ಇದು ಮನೆಗಳು, ದೇವ್ರ ಮನೆಗೆ ಇಡ್ಬೋದು, ಇಲ್ಲ ಆಫೀಸಲ್ಲಿ ಚಿಕ್ಕದಾಗಿರ್ಬೋದು, ಇಲ್ಲ ದೀಪಗಳಿಡ್ಬೋದು ಆ ಥರ.
ಹಾ, ಮನೆ, ದೇವ್ರ ಮನೆಗೆ. ಹ್ಮ್ ಹ್ಮ್
ಇದರಲ್ಲಿ ಸ್ಕ್ವಯರ್ ಇದೆ, ಮತ್ತೆ ಇದು ರೌಂಡ್ ಇದೆ.
ರೌಂಡ್ ಇದೆ. ಏನ್ ಪ್ರೈ ಏನ್ ಪ್ರೈಸ್ ಆಗುತ್ತೆ ಇದೆಲ್ಲ?
ಇದು ಹಂಡ್ರೆಡ್ ಪೇರ್, ಜೊತೆ ಹಂಡ್ರೆಡ್, ಇದು ಜೊತೆ ಹಂಡ್ರೆಡ್ ಇದೆ.
ಹಂಡ್ರೆಡ್ ರುಪೀಸ್. ಹಾ, ಜೊತೆ ಹಂಡ್ರೆಡ್ ಇದು.
ಹೌದು,
ಓಕೆ, ಇದೆಲ್ಲ ಫುಲ್ ವುಡ್ಡಲ್ಲೇ ಮಾಡಿದಾರಾ?
ಚನ್ನಪಟ್ಟಣದ್ದು.
ಓಕೆ, ಇದು ಮ್ಯಾಗ್ನೆಟ್ ಎಲ್ಲ ಏನ್ ಪ್ರೈಸ್ ಆಗುತ್ತೆ?
ಇದು ಮ್ಯಾಗ್ನೆಟ್ ಹಂಡ್ರೆಡ್ ರುಪೀಸು. ಇದು ಅಷ್ಟೇ ಬುಗ್ರಿ, ಇದು ಟಾಪ್ಸ್, ಇದು ಫಿಫ್ಟಿ ರುಪೀಸು.
ಓಕೆ.
ಇದು ರಾಜಸ್ಥಾನ್ದು, ಇದು ಸೆವೆಂಟಿ ಫೈವ್ ರುಪೀಸು.
ಹ್ಮ್ ಹ್ಮ್
ಇದು ನಿಮಗೆ ಒಂದು ಹಂಡ್ರೆಡ್ ರುಪೀಸು.
ಓಕೆ.
ಬ್ಯಾಂಗಲ್ಸ್ ಇದೆ ಫಿಫ್ಟಿ ರುಪೀಸ್.
ಹ್ಮ್ ಎಲ್ಲಿಂದ ಬಂದಿರೋದು ನೀವು?
ಚನ್ನಪಟ್ಟಣ.
ಚನ್ನಪಟ್ಟಣದಿಂದ ಬಂದಿದ್ದೀರಾ? ಓಕೆ. ಇನ್ನ ಬರುತ್ತೆ ಟಾಯ್ಸ್ ಇಷ್ಟೇನಾ?
ಹಾಂ, ನಾಳೆ ಬರುತ್ತೆ ಟಾಯ್ಸ್.
ನಾಳೆ ಬರುತ್ತೆ. ಓ, ಇವಾಗಿನ ಓಪನ್ ಮಾಡ್ತಾ ಇದ್ದೀರಾ ಸ್ಟಾಲ್ ಎಲ್ಲ?
ಇವತ್ತು ಅಲ್ಲ, ಇವತ್ತು ಓಪನ್ ಮಾಡಕ್ ಪರ್ಮಿಷನ್ ಇಲ್ಲ, ಮನ್ ಮಂಡೆಯಿಂದನೇ ಇಡಬೇಕು.
ಹ್ಮ್
ಬಟ್ ಜಸ್ಟ್ ನಮ್ದು ಜಾಗ ಒಂದು ಸ್ವಲ್ಪ ಇಟ್ಕೋಬೇಕಲ್ಲ, ಹಂಗಾಗಿ ಸ್ವಲ್ಪ ಡಿಸ್ಪ್ಲೇ ಅಂತ ಇಟ್ಟಿದೀವಿ ಅಷ್ಟೇ.
ಹ್ಮ್ ಹ್ಮ್ ಓಕೆ, ಫುಲ್ ಬರುತ್ತೆ ನಾಳೆ.
ನಾಳೆ ಫುಲ್ ಬರುತ್ತೆ. ನಾಳೆ ಮಂಡೆಯಿಂದ ಪರ್ಮಿಷನ್ ಇರೋದು.
ಓಕೆ. ಓ
ಕಾರ್ತಿಕ್ ಸೋಮವಾರ ಅಲ್ಲ, ಅವತ್ತು ಇಟ್ಕೋಬೋದು ನಾವು. ಸೊ
ಹ್ಮ್ ಹ್ಮ್ ಎಷ್ಟು ದಿವಸ ಇರ್ತೀರಾ ಮಂಡೆಯಿಂದ?
ಫೈವ್ ಡೇಸ್.
ಫೈವ್ ಡೇಸ್ ಇರ್ತೀರಾ. ಇದೆಲ್ಲ ಏನು ಬೋಟಾ?
ಹಾಂ ಮ್ಯಾಮ್, ಫ್ರಿಜ್ ಮ್ಯಾಗ್ನೆಟ್ಸ್.
ಚೆನ್ನಾಗಿದೆ.
ಇದು ಫ್ರಿಜ್ ಮ್ಯಾಗ್ನೆಟ್ಸ್, ಇಲ್ಲಿರೋದು ಫ್ರಿಜ್. ಇದು ಕಥಕಳಿ ಕೇರಳದ್ದು fridge magnet.
ಹ್ಮ್ ಹ್ಮ್ Okay. So ಈ ಬಾಟಲ್ಸ್ ಎಲ್ಲ ಏನು? ಇದು ಮ್ಯಾಗ್ನೆಟೇನಾ?
Fridge magnet
ಚೆನ್ನಾಗಿದೆ ನೋಡಿ ಇದೆಲ್ಲ. ಓಕೆ, thank you.
ಇದು. ಇದೆಲ್ಲ ಆಕ್ಚುಲಿ ಚನ್ನಪಟ್ಟಣದೇ.
ಹಾ,
ಅಂದ್ರೆ ಇದು ಪರ್ಟಿಕ್ಯುಲರ್ ಆರ್ಟಿಸನ್ಸೇ ಮಾಡೋದು.
ಹೌದಾ?
ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಮತ್ತೆ ಇದೆಲ್ಲ ಆರ್ಗ್ಯಾನಿಕ್ ಕಲರ್ಸ್ ಆ ಥರ ಇದೆ.
ಹ್ಮ್ ಹ್ಮ್ ಮಕ್ಳಿಗೆ ಕೈಲಿ ಕೊಟ್ರು ಏನಾಗಲ್ಲ ಮಕ್ಳಿಗೆ.
ಇದು ಇದೆ. ಇದೆಲ್ಲ home decor decor pieces ನವರಾತ್ರಿಗೆ.
Okay. ಹ್ಮ್ ಈ ಕೃಷ್ಣನು ಚೆನ್ನಾಗಿದೆ ನೋಡಿ. ಇದೆಲ್ಲ ಕೀ ಬಂಚ್, ಕೀ ಸ್ಟ್ಯಾಂಡಾ?
ಹ್ಯಾಂಗಿಂಗ್, ಕೀ ಹ್ಯಾಂಗಿಂಗ್.
ಹ್ಮ್ ಚೆನ್ನಾಗಿದೆ. ಏನ್ ಪ್ರೈಸ್ ಆಗುತ್ತೆ?
ಇದು ಏಯ್ಟಿ ರುಪೀಸ್.
Eighty rupees. ಸುಮಾರು ಕೀ ಬಂಚ್ ಕೂಡ ಸಿಗತ್ತೆ.
ಡಿಸ್ಪ್ಲೇ ಇನ್ನ ಬರುತ್ತೆ.
ಹಾಂ, okay okay, thank you, all the best. ಇನ್ನು ಸ್ಟಾಲ್ಗಳು ಓಪನ್ ಆಗಿಲ್ಲ, ಇನ್ನೂ ಓಪನ್ ಆಗಬೇಕು. ತುಂಬಾನೇ ಹಾಕೊಂಡಿದ್ದಾರೆ. ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ ಇನ್ನೂ ಓಪನ್ ಮಾಡಿಲ್ಲ. ಮಂಡೆಯಿಂದ ಎಲ್ಲ ಓಪನ್ ಆಗುತ್ತೆ. ಕೆಲವೊಂದು ಮಾತ್ರ ಓಪನ್ ಆಗಿರೋದು ಮಾತ್ರ ತೋರಿಸ್ತಾ ಇದೀವಿ ನೋಡಿ. ಇನ್ನಲ್ಲ ಇದು ಎಷ್ಟಿದು?
One twenty ma'am.
One twenty. ಮಕ್ಕಳು ಆಟ ಆಡೋಕ್ಕಿದೆಲ್ಲ ಚೆನ್ನಾಗಿದೆ ನೋಡಿ. ಒನ್ ಟ್ವೆಂಟಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಇನ್ನು ಡಿಸೈನ್ಸ್ ಇದೆಯಾ? ಹಾಂ ನೋಡಿ, ಇದೆಲ್ಲ ಟೆಡ್ಡಿ ಬೇರ್ ಥರ ಇದೆ. ಎಲ್ಲಾದ್ರೂ ಲೈಟ್ ಆನ್ ಆಗುತ್ತೆ. ಹಾ ನೋಡಿ, ಇದೆಲ್ಲ ಹಂಡ್ರೆಡ್ ಒನ್ ಟ್ವೆಂಟಿ. ಇದು ಒನ್ ಟ್ವೆಂಟಿನಾ?
Same.
Okay.
Table ಕಾರ್ಗಳು ಬನ್ನಿ ಇಲ್ಲಿ, ಫ್ರಿಜ್ ಕಾರ್ಗಳು, ವಾಷಿಂಗ್ ಮಿಷಿನ್ ಕಾರ್ಗಳಲ್ಲಿ,
ಮ್ಯಾಟ ಇದೆಲ್ಲ?
ಮ್ಯಾಟ್, ಡೈನಿಂಗ್, ಟೀಪಾಯ್, ವಾಷಿಂಗ್ ಎಲ್ಲ ಇದೆ. ಟೇಬಲ್ ಕವರ್ಗಳು, ಫ್ರಿಜ್ ಕವರ್, ರೆಗ್ಗಿನ್ ಇದೆ, ಚೆನ್ನಾಗಿ ಕ್ವಾಲಿಟಿ ನೋಡಿ.
ಹ್ಮ್
ಈ ತರ ಬೇಕಾ, ಈ ತರ ಬೇಕಾ, ಎಲ್ಲ dining table.
Dining table clocks ಅವೆಲ್ಲ.
ಇದು ಡೈನಿಂಗ್ ಟೇಬಲ್, ಅದು ಡೈನಿಂಗ್ ಟೇಬಲ್. ಪ್ಲೇನ್ ಬೇಕಾ, ಪ್ಲೇನ್ ಇದೆ.
ಹ್ಮ್ ಇದೆಲ್ಲ ಏನ್ ಪ್ರೈಸ್ ಆಗುತ್ತೆ?
ಯಾವುದು ಮೇಡಮ್?
ಇದು ಡೈನಿಂಗ್ ಟೇಬಲ್ ಮ್ಯಾಟ್ ನೂರು ರೂಪಾಯಿ.
ಫ್ರಿಜ್ ಕವರ್ ಎಲ್ಲ ನೂರು ರೂಪಾಯಿ.
Dining table mat
dining table ಎಲ್ಲ ಮುನ್ನೂರ ಐವತ್ತು, ಮುನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಎಲ್ಲ ಇದೆ.
ಓಕೆ.
ನಾನ್ನೂರು ರೂಪಾಯಿ ತನಕ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಲಾಂಡ್ರಿ ಬ್ಯಾಗು, ಬಟ್ಟೆ ಹಾಕ್ತೀರಾ?
ಲಾಂಡ್ರಿ ಬ್ಯಾಗ್ ಏನ್ ಪ್ರೈಸ್ ಲಾಂಡ್ರಿ ಬ್ಯಾಗ್?
ಲಾಂಡ್ರಿ ಬ್ಯಾಗ್ ನೂರ ಐವತ್ತು ಚಿಕ್ಕದು, ದೊಡ್ಡದು ಇನ್ನೂರು.
ಹ್ಮ್ ಓಕೆ.
டைம் பாஸ் ஜம்பிங்னா இதாக இருக்கு பாருங்க. தஞ்சை டெல்டா பாருங்க. பாருங்க, தஞ்சை டெல்டா ஜம்பிங் ஜம்பிங் இதுங்க madam time pass.
ಏನದು ಏನದು? Time pass.
ஆ jumping jumping இது பேர் ஜம்பிங் ஜம்பிங். நல்லா இருக்கு சார், சூப்பராக யூனிக்கான பொருள் இங்கே தான் இருக்கு பாருங்க.
ಇದೆಲ್ಲ ಏನು?
Pencil madam thirty rupees, ten rupees இருக்கு பாருங்க.
pencil. ಇದೆಲ್ಲ ಟೆನ್ ರುಪೀಸೇನಾ?
Ten rupees, thirty rupees, twenty எல்லாம் இருக்கு.
ಅದು
இது இது வந்து டென் ருபீஸ் தான் மேடம்.
Ten rupees.
அதாவது ten rupees each one, ten, twenty, thirty.
ಹ್ಮ್ ಹ್ಮ್
இது பென்சில் பேனா எல்லாமே இது பண்ணிக்கலாம் பாருங்க.
ಇದು ಎಲ್ಲ ಟೆನ್ ರುಪೀಸ್ ಏನಾ? ಪೆನ್ಸಿಲ್ ಏನಾ?
அது thirty sir, thirty madam. அதெல்லாம் Pen madam, எல்லாமே பென்னு.
Thirty rupees.
இங்கே தான் பென்சில்.
ಇದೆಲ್ಲ ಪೆನ್ ಇದೆ ನೋಡಿ, ತ್ರಿಶೂಲ ಟೈಪ್ ಇದೆ. ಇದು ನೋಡಿ
குடும்பம் கவரில் போட்டுக்கிறீங்களா? பையில போட்டுங்க.
ಸ್ಕ್ರೂ ಡ್ರೈವರ್ ಇದೆಲ್ಲ.
அண்ணா சொல்லுங்கண்ணா.
ಇದು ಸ್ಪ್ಯಾನರ್ ತರ ಇದೆ ಕೆಲವೊಂದು. ಎಲ್ಲ ಪೆನ್ನು ಪೆನ್ಸಿಲ್ ಅಲ್ಲಿ ಯಾವ ತರ ಡಿಸೈನ್ ಮಾಡಿದ್ದಾರೆ.
நான் இப்போ தான் கடையை அடிக்கிட்டு இருக்கோம். போலீஸ்காரன் நாளைக்கு போடணும், அதான் இன்னைக்கு சைடில் போட்டேன்.
ಇದು ಐಸ್ ಕ್ರೀಮ್ ಕೋನ್ ತರ ಇದೆ ನೋಡಿ. ಇದು
நம்பர் பாப்பா இதில் போட்டுக்கண்ணா, பையில போட்டுக்கண்ணா.
ಸುಮಾರು ವೆರೈಟಿ ಇದೆ ಪೆನ್ನು ಪೆನ್ಸಿಲ್ ಅಲ್ಲಿ, ಮಕ್ಕಳಿಗೆ ಚೆನ್ನಾಗಿರುತ್ತೆ ಇದೆಲ್ಲ.
இது Slime madam, slime.
ಅದೇನದು? Hundred rupees. ಯಾವ್ದು ತಗೊಂಡ್ರು ಹಂಡ್ರೆಡಾ? ಯಾವ್ದು ತಗೊಂಡ್ರು ಹಂಡ್ರೆಡಾ?
எல்லாமே ஹண்ட்ரட்.
ಜಿಪ್ಪೆಲ್ಲ ಚೆನ್ನಾಗಿದೆಯಾ ಇದು? ನೋಡಿ ಜಿಪ್ಪೆಲ್ಲ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿನೇ ಕೊಡ್ತಾ ಇದ್ದಾರೆ. ಹಂಡ್ರೆಡ್ ರುಪೀಸ್ ಅಂತೆ, ಚೆನ್ನಾಗಿದೆ. ಮೊಬೈಲ್ ಹಾಕೊಂಡೋಗಿ ಚೆನ್ನಾಗಿರುತ್ತೆ.
ಇದೇನಿದು ತೋರಿಸಿ, ಇದು ಓಪನ್ ಮಾಡಿ. ಇದೆಲ್ಲ ಅದೇನಾ?
எல்லாமே அதுதான் ಸೇಮ್ ಮಾಡಲ್.
ಓಪನ್ ಮಾಡಿ ಇದೊಂದು.
இது ஓப்பன்
ಮಾಡಲ್ಲ, ಇದಿಷ್ಟು ಮಾಡಿ ಮಾತ್ರ ಮಾಡಿಟ್ಟಿದ್ದೀರಾ.
ಮಾಡಲ್ಸ್.
ಮಾಡಲ್ಸಾ? ಓಕೆ. ಇದು ಫುಲ್ಲು ಮಾಡಲ್ಸೇ ಇದೆ.
ಹಾಂ, ಹಂಡ್ರೆಡ್.
ಎಷ್ಟು ಪ್ರೈಸ್ ಇದು? Hundred rupees. ಎಷ್ಟು ಚೆನ್ನಾಗಿದೆ ನೋಡಿ ಮಾಡಲ್ಸ್ ಅಂತೆ, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಇದು ಮತ್ತೆ ತಗೊಳ್ಬೇಕಾದ್ರೆ ಮಾತ್ರ ಓಪನ್ ಮಾಡ್ತೀರಾ? ತಗೊಳ್ಬೇಕಾದ್ರೆ ಓಪನ್ ಮಾಡ್ತೀರಾ?
ஆமாம்,
ಚೆನ್ನಾಗಿದೆ ನೋಡಿ ಮಾಡಲ್ ಅಂತಿದೆ. ಇದು ಕ್ಲೋಸ್ ಮಾಡೋದು ಯಾವ ತರ ಮಾಡಿ ತೋರಿಸಿ.
க்ளோஸ் மாடல்.
ಕ್ಲೋಸ್
நோ, அப்படி க்ளோஸ் பண்ணால் செட்டிங் சார்ஜ் அப்படியே
ಕ್ಲೋಸ್ ಮಾಡಿದ್ರೆ ಬುಕ್ ಆಗ್ಬಿಡುತ್ತೆ ಅದು.
ಹಾ ಅದನ್ನೇ.
எடுத்துட்டு
ಓ ಎಲ್ಲ ಎಲ್ಲ ರಿಮೂವ್ ಮಾಡಿ ಕ್ಲೋಸ್ ಮಾಡ್ಬೇಕಾಗತ್ತೆ.
ஆமாம், ரிமூவ் பண்ணி க்ளோஸ்.
ಓಕೆ, ಚೆನ್ನಾಗಿದೆ ನೋಡಿ. ಹಂಡ್ರೆಡ್ ರುಪೀಸ್ ಅಂತೆ. ಮಕ್ಕಳಿಗೆ ಮಾಡಲ್ಸ್ ಮಾಡ್ಬೇಕು ಅಂದ್ರೆ ಇದೆಲ್ಲ ತಗೊಂಡು ಹೋಗ್ಬೋದು. ಚೆನ್ನಾಗಿದೆ. ಎಷ್ಟು ವೆರೈಟಿ ಇದೆ ನೋಡಿ, ಇಷ್ಟು ವೆರೈಟಿ ಇದು ಸಿಗತ್ತೆ ಇಲ್ಲಿ.
ஏன்னா இல்லைண்ணா, என்ன இல்லை, இப்போதான் போய் கேட்டு வந்தேன்.
ಇದೆಲ್ಲ ಚನ್ನಪಟ್ಟಣದ?
நல்லா இருக்கும்.
ಎಷ್ಟದು?
ஒன்று இருபது, நூற்றி இருபது,
ಒನ್ ಟ್ವೆಂಟಿ.
One twenty
ಇದೆಷ್ಟು?
இரநூத்தி ஐம்பது,
ಹ್ಮ್
டூ ஃபிஃப்டி,
ಟೂ ಫಿಫ್ಟಿ. ಇದು
நூறுரூபா.
ಏನಿದು?
one hundred
ಗೆಜ್ಜೆ. ಅದೆಲ್ಲ ಏನು ಪ್ಯಾಕಿಂಗ್ ಅಲ್ಲಿ ಇದೆಯಲ್ಲ, ಪ್ಯಾಕಿಂಗ್ ಅಲ್ಲಿ ಇರೋದು. ಹ್ಮ್ ಚಪಾತಿ ಮಣೆ ಇದು ನೋಡಿ, ಮಕ್ಳಿಗೆ ಆಟ ಆಡೋದಕ್ಕೆ.
சப்பாத்தி நூற்றி ஐம்பது.
Two fifty. ಎಷ್ಟದು? ಎಷ್ಟು? ಎಂಬತ್ತು, ಐವತ್ತು, ಫಿಫ್ಟಿ ರುಪೀಸ್.
இது ஜம்பி இதில் போகாது,
ಇಲ್ಲಿ ನೆಲದ ಮೇಲೆ ಇಡಿ, ಅವಾಗ ಗೊತ್ತಾಗತ್ತೆ. ಡಕ್ಕ ಇದು ಮುಂದೆ ಹೋಗುತ್ತೆ.
டைல்ஸில் போகும். டைல்ஸில் எதில் போகாது, டைல்ஸில் போகும்.
ಹಾ, ಟೈಲ್ಸ್ ಅಲ್ಲಿ ಮುಂದೆ ಹೋಗುತ್ತೆ. ಎಷ್ಟದು? ಹ್ಮ್ ಹ್ಮ್
ரன்னிங்.
ಓಕೆ.
ಅದು ಫಿಫ್ಟಿ ರುಪೀಸಾ?
ಹಂಡ್ರೆಡ್.
ಹಂಡ್ರೆಡ್ ಹಂಡ್ರೆಡು ಫಿಫ್ಟಿ ಎರಡು ಇದೆ. ಎಷ್ಟು ಸೇರಿದು ಹುರಿದಿರೋ ಕಡಲೆಕಾಯಿ? ಕಡಲೆಕಾಯಿ ಹುರಿದಿರೋದು ಎಷ್ಟು ಸೇರು?
ಸರ್ ನೂರು ರೂಪಾಯಿ ಇದೆ, ಐವತ್ತಿದೆ.
ಹಾ, ಐವತ್ತು ರೂಪಾಯಿ ಸರ್. ಅದ ಚಿಕ್ಕದಾ? ಬ್ಯಾಗ್ಗಳು ಕೂಡ ಸಿಗತ್ತೆ ನೋಡಿ, ಚೆನ್ನಾಗಿದೆ ಬ್ಯಾಗ್ ಎಲ್ಲ. ಎಷ್ಟು ಅಣ್ಣ ಇದು ಪ್ರೈಸು? ಹಾ, ಒನ್ ಫಿಫ್ಟಿ. ಜಿಪ್ಪೆಲ್ಲ ಚೆನ್ನಾಗಿರುತ್ತಾ? ಓಪನ್ ಮಾಡಿ ತೋರಿಸಿ. ಕಡಿಮೆ ಇಲ್ವಾ? ಮಾಡ್ಕೊಡ್ತೀರಾ? ಎಲ್ಲ ಕಾಟನ್ ಇದು ಮೆಟೀರಿಯಲ್ಲು?
ವಾಷಬಲ್.
ಹ್ಞೂ, ವಾಷಬಲ್. ಒಂದೇ ಸೈಜಾ ಬೇರೆ ಬೇರೆ ಸೈಜ್ ಇದೆಯಾ?
ಎಲ್ಲ ಸೇಮ್ ಒಂದೇ ಸೈಜ್.
ಒಂದೇ ಸೈಜ್ ಇದೆ. ಇದೆಲ್ಲ ಕಲರ್ಸ್ ಎಲ್ಲ ಎಷ್ಟೊಂದಿದೆ. ಇದು ರೆಗ್ಸಿನ್ ತರ ಇದೆ ಇದು ಮೆಟೀರಿಯಲ್.
ಇದು ಬೇರೆ ಮೆಟೀರಿಯಲ್.
ಇದು ಎಷ್ಟು ಸೇಮ್ ಪ್ರೈಸಾ? ಎಷ್ಟು ದಿವಸ ಇರ್ತೀರಾ ನೀವು ಇನ್ನ ಇಲ್ಲಿ?
Five days.
Five days. ಎಲ್ಲಿಂದ ಬಂದಿರೋದು ನೀವು?
Care Puram.
K R Puram. ನೋಡಿ ವಿಗ್ರಹಗಳಲ್ಲಿ ಎಷ್ಟು ಕಲೆಕ್ಷನ್ಸ್ ಇದೆ ಇದೆಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ ಎಲ್ಲಾನು. ರಾಧಾಕೃಷ್ಣ ಸಿಗತ್ತೆ, ಶಿವ ಸಿಗತ್ತೆ, ಬುದ್ಧ ಇದೆ, ಹನುಮಂತ ಇದ್ದಾರೆ. ನೋಡಿ ಎಷ್ಟು ವೆರೈಟೀಸ್ ಇಟ್ಟಿದ್ದಾರೆ. ಏನಿದು ಕೆಳಗಡೆ ಇಟ್ಟಿದ್ದೀರಲ್ಲ ಅದು ಏನಿದು? ಏನಿದು ಡೆಕ್? ಹಾ,
ಇಡೋದಷ್ಟೇ, ಶೋ ಪೀಸ್ ಅಷ್ಟೇ.
ಶೋ ಶೋ ಪೀಸಾ? ಎಷ್ಟಿದು? Two fifty, one fifty, only fifty.
One only fifty.
ನಿಮ್ಮ ಲ್ಯಾಂಗ್ವೇಜ್ ಅಷ್ಟು ಬೇಗ ಕ್ಯಾಚ್ ಆಗಲ್ಲ ನಮಗೆ.
Battery battery
Battery नहीं, ಕರೆಂಟ್.
ಕರೆಂಟ್ ಮೇ ಓ ಓಕೆ ಓಕೆ.
ಎಷ್ಟು ಚೆನ್ನಾಗಿದೆ ನೋಡಿ ಬಲ್ಬ್ಸ್ ಎಲ್ಲ ಒನ್ ಫಿಫ್ಟಿ ಅಂತೆ, ಸಾರಿ ಫಿಫ್ಟಿ ರುಪೀಸ್.
ಹಾಂ.
ಫ್ಲವರ್ ಡಿಸೈನ್ಸ್ ಎಲ್ಲ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ.
L E D light ಇದು. ಇದು ಹೋಲ್ಡ್ರ್ ಇಲ್ವಾ ಇದಕ್ಕೆ? ಹೋಲ್ಡ್ರ್ ಇರೋದಿಲ್ಲ. ಟೂ ಪಿನ್ ಇದೆಯಲ್ಲ, ಹೋಲ್ಡ್ರ್ ಇರೋದಿಲ್ವಾ ಅಂದೆ ನಾನು.
ಹಿಂದಿ ಹಿಂದಿ.
ಹಿಂದೆ वो इसमें होल्डर नहीं है क्या?
ಒಳ್ಳೆ
बल्ब होल्डर नहीं है? ओके.
ಯಾವ ತಗೊಂಡು ಫಿಫ್ಟಿ ರುಪೀಸ್. ಇದೆಲ್ಲ ಓಂಕಾರ ಕೂಡ ಇದೆ ನೋಡಿ ಇದೆಲ್ಲ.
आपका पास?
Hundred rupees.
Hundred.
ಎಷ್ಟು ದೊಡ್ಡದಿದೆ ನೋಡಿ ಹಂಡ್ರೆಡ್ ರುಪೀಸ್ ಬ್ಯಾಗು, ತುಂಬಾನೇ ದೊಡ್ಡದಿದೆ. ಕಾಟನಾ?
ಹಾಂ, ವಾಷೇಬಲ್.
Washable, okay.
Urgent
ಯಾವ ತಗೊಂಡ್ರು ಹಂಡ್ರೆಡ್ ರುಪೀಸಾ?
ಹಾಂ, ಹಂಡ್ರೆಡ್ ರುಪೀಸ್ ಮಿನಿಮಮ್. ಜಾತ್ರೆ ಅಂತ ಕಮ್ಮಿ.
ಹಾಂ, ನೀವು ಬ್ಯಾಂಗ್ಳೂರಿಂದ ಬಂದಿರೋದು ಬೇರೆ ಕಡೆನಾ?
ಹಾಂ, ಬ್ಯಾಂಗ್ಳೂರು, ಇಲ್ಲೇ ನಮ್ಮ ಮನೆ.
ಓಕೆ. ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಒಂದು ರೋಡ್ ಮಾತ್ರ ಇವತ್ತು ತೋರಿಸಿದ್ದೀನಿ, ಮುಂದಿನ ವಿಡಿಯೋದಲ್ಲಿ ನೆಕ್ಸ್ಟ್ ರೋಡ್ನ ತೋರಿಸ್ತೀನಿ. ಇದೇ ಮೊದಲನೇ ಸಲ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.